ಅಮ್ಮ, ಅದೇ ನಿಮ್ಮ confidence, it is very contagious. ಅಂದರೆ ತುಂಬ ಇನ್ಸ್ಪೈರ್ ಮಾಡುತ್ತೆ.
ಇವಾಗ ಡಬಲ್ ಆಗಿದೆ, ನೀವು ನೋಡಿದ್ದಕ್ಕಿಂತ ಡಬಲ್ ಆಗಿದೆ.
ಹೌದು, ಅಲ್ಲ, ತುಂಬ ಇನ್ಸ್ಪೈರ್ ಮಾಡುತ್ತೆ ನಮಗೆ ಯಾವತ್ತೂ. ಆ ಥರದ್ದೊಂದು ಕಾನ್ಫಿಡೆನ್ಸ್ ಇರಬೇಕಾಗತ್ತೆ. ಇನ್ಫ್ಯಾಕ್ಟ್ ಅದೇ ನಾವು ಈಗ KGF film ನೋಡಿದಾಗ ನಾವು ಏನು ಯಶ್ ಅವ್ರದ್ದು ಪಾತ್ರ ಇದೆಯಲ್ಲ ಸಿನಿಮಾದಲ್ಲಿ, ಅಂದರೆ ಹೀಸ್ ವೆರಿ ಲೈಕ್ ಅಂದರೆ ವರ್ಲ್ಡ್ ನಾನು ಫುಲ್ ಆಕ್ರಮಿಸ್ಕೊಳ್ಬೇಕು ಆ ಥರದ್ದೆಲ್ಲ ಇದೆ. ರಿಯಲ್ ಲೈಫಲ್ಲೂ ಯಶ್ ಅವ್ರು ಹಾಗೇನೆ ಆ್ಯಕ್ಚುಲಿ. ಬಟ್ ಅದು ನಾವು ಎಲ್ಲಿಂದ ಬಂತು ಅಂತ ಯೋಚನೆ ಮಾಡ್ತಿರುವಾಗ ಅದೇ ನಿಮ್ಮಿಂದಲೇ ಬಂದಿರೋದು ಅದು ಆ್ಯಕ್ಚುಲಿ. Because ನಾವು ಫಸ್ಟ್ ಪ್ರೆಸ್ ಮೀಟಲ್ಲೇ ಅದು ಸಾಬೀತಾಗೋಯ್ತು ನಮಗೆ. ರಿಯಲ್ ಅದು ರಿಯಲ್ ಅಮ್ಮ ಏನಿದ್ದಾರೆ KGF ಅಲ್ಲಿ, ಅದಲ್ಲ, ರಿಯಲ್ ಅಮ್ಮ ಆ್ಯಕ್ಚುಲಿ ಹಂಗಿದ್ದಾರೆ, ಅದಕ್ಕೆ ಮಗ ಹಿಂಗಿರೋದು ಅಂತ.
ಪ್ರಶಾಂತ್ ನೀಲ್ ಕೇಳಿ ಹೇಳ್ತಾರೆ, ನನ್ನ KGF ಅಮ್ಮ ಅಂತಲೇ ಕರೆಯೋದಂತೆ.
ಹಾಂ
ಹೊರಗಡೆ ಎಲ್ಲ ಹೇಳ್ತಾ ಇರ್ತಾರೆ ಯಾರ್ಯಾರು, ನಿಮ್ಮನ್ನು KGF ಅಮ್ಮ ಅಂತಾರೆ.
ಹಾಂ
ಅವ್ರಿಗೆ ಏನೇನು ಇಲ್ಲ ಬಿಡಿ, ನಾನು ಸ್ಟ್ರಾಂಗ್, ಅವ್ರಿಗೆ ಬರೋಕ್ಕೆ ಚಾನ್ಸೇ ಇಲ್ಲ ಸಿನಿಮಾದ ಅಮ್ಮಂಗೆ. ಅವ್ರು ಒಂದು ವರ್ಡ್ ಎಲ್ಲ ಹೇಳಿದ್ದಾರೆ, ನಾನು ದಿನ ಹೇಳಿದ್ದೀನಿ, 25 ವರ್ಷ ಹೇಳಿದ್ದೀನಿ, ನೀನು ಬೆಳಿಬೇಕು, ನೀನು ದೊಡ್ಡ ಎತ್ತರಕ್ಕೆ ಹೋಗ್ಬೇಕು, ನೀನು ಬೇರೆ ಭಾಷೆಗೆ ಹೋಗಬೇಕು, ಇಲ್ಲಿ ಅವ್ರನ್ನ ಅಲ್ಲಿ ತೋರಿಸ್ಬೇಕು, ಅದೆಲ್ಲ ನಾನು ಹೇಳ್ತಿದ್ದೆ.
ಹಾಂ ಹ್ಞೂ
ಅವ್ನು ಮಾಡಿಬಿಟ್ಟ.
ಕರೆಕ್ಟ್.
ಮನೇಲಿ ಯಾವತ್ತೂ ಪಾಸಿಟಿವ್ ಆಗೇ ಇರ್ಬೇಕ್ರಿ, ಹಂಗೆ ಪ್ರಾಕ್ಟಿಕಲ್ಲು.
ಪ್ರಾಕ್ಟಿಕಲ್ ಮತ್ತೆ Positive practical.
ಹೌದು, ಯಾಕಾಗಲ್ಲ? ನಿಮ್ಗೆ ಆಗಲ್ಲ ಅನ್ನೋ ಪದ ನಿಮ್ಮ ಪಕ್ಕಕ್ಕೆ ಇಟ್ಬಿಡ್ಬೇಕು.
ಹ್ಞೂ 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 ಕರೆಕ್ಟ್.
ಆಗುತ್ತೆ ಆಗುತ್ತೆ, ಯಾಕಾಗಲ್ಲ, ಮಾಡಬೇಕು. ಆಗಲ್ಲ ಅಂತ ಯಾಕೆ ನಾವೇ ಅನ್ಕೋಬೇಕು?
ಹ್ಞೂ
ಆಗುತ್ತೆ ಅಂತ ಹೊರಡೋಣ, ಆಗದೇ ಇದ್ದಾಗ ಅದಕ್ಕೇನೋ ದಾರಿ ಸಿಗುತ್ತೆ.
ಕರೆಕ್ಟ್.